ಹಾಯ್ ಹಲೋ ನಮಸ್ತೆ, welcome to my channel M P S creation food. ಇವತ್ತಿನ ರೆಸಿಪಿ ಬಂದು ತುಂಬಾ ಟೇಸ್ಟಿಯಾಗಿರುವಂತಹ evening sanks recipe, ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಲೇಬೇಕು. ಬರೀ ಒಂದು ಕಪ್ ಹಲಸಂದೆ ಕಾಳಿದ್ರೆ ಸಾಕು, ಈ ಥರ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿಗೆ ನಾನು ಸೋಡಾ ಯೂಸ್ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ತಿಂದರೆ ಗ್ಯಾಸ್ಟ್ರಿಕ್ಕು ಅಂತಾರೆ, ಏನಾಗಲ್ಲ, ಹೆಲ್ತಿ ಫುಡ್ಡು. ನಮ್ಮ ಮನೆಯಲ್ಲಿ ಇರುವಂತಹ ಹಲಸಂದೆ ಕಾಳು ಹಾಕಿ evening sanks recipe ಮಾಡೋಣ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ನಾನು ಒಂದು ಕಪ್ ಆಗುವಷ್ಟು ಹಲಸಂದೆ ಕಾಳನ್ನ ಒಣಗಿರೋದು ತಗೊಂಡಿರೋದು ನಾನು. ಇದನ್ನು ಒಂದು ನಾಲ್ಕು ಅವರು ನೆನೆಸಿದ್ದೀನಿ. ಇದಕ್ಕೆ ನೈಟೇನು ನೆನೆಸ್ಬೇಕು, ಬೆಳಗ್ಗೆ ಮಾಡಬೇಕು ಆ ಥರದ್ದೇನಿಲ್ಲ. ಮಾರ್ನಿಂಗೇ ಒಂದು ನಾಲ್ಕು ಅವರ್ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಉಬ್ಬಿರುತ್ತೆ. ಇದನ್ನು ನಾವು ಒಂದೆರಡು ಸರಿ ವಾಶ್ ಮಾಡಿಕೊಂಡು ನೆನೆಸ್ಕೋಬೇಕು. ಈಗ ನಾನು ಅದೇ ರೀತಿ ಒಂದೆರಡು ಸರಿ ವಾಶ್ ಮಾಡಿಕೊಂಡು ಒಂದು ನಾಲ್ಕು ಅವರು ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ನ ತಗೊಂಡು ಈಗ ನಾವು ನೆನೆಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಹಲಸಂದೆ ಕಾಳನ್ನ, ಈಗ ಅದನ್ನು ಹಾಕ್ಕೊಂಡು ಫುಲ್ಲು ಗ್ರೈಂಡ್ ಥರ ಮಾಡ್ಕೊಂಬರ್ಬೇಕು. ಫುಲ್ ಪೇಸ್ಟ್ ಥರ ಆಗಿರಬೇಕು ನುಣ್ಣಕ್ಕೆ. ಇದಕ್ಕೆ ನಾವು ನೀರು ಹಾಕ್ಬಾರ್ದು, ಡೈರೆಕ್ಟಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ತುಂಬ ಚೆನ್ನಾಗಿರುತ್ತೆ. ಬರೀ ಇಪ್ಪತ್ತು ನಿಮಿಷದಲ್ಲೇ ಮಾಡ್ಕೋಬೋದು ಆರಾಮ್ಸೆ. ಇವಾಗ ರಸ ಮಾಡಿರ್ತೀವಿ, ಬೇಳೆ ಸಾಂಬಾರು ಮಾಡಿರ್ತೀವಿ, ಈವ್ನಿಂಗ್ ಏನಾದರೂ ತಿನ್ನಬೇಕು ಖಾರ ಖಾರದಾಗಿ ಅಂದರೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಈಗ ನೋಡಿ, ನಾನು ಈ ಥರ ಗ್ರೈಂಡ್ ಮಾಡಿರಬೇಕು, ಫುಲ್ ಪೇಸ್ಟ್ ಥರ ಆಗಿರಬೇಕು. ಈಗ ಇದನ್ನು ಒಂದು ಬೌಲ್ನ ತಗೊಂಡು ಆ ಬೌಲಲ್ಲಿ ಹಾಕ್ಕೊಬೇಕು. ಇವಾಗ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಬೇಕು. ಇದಕ್ಕೆ ನೀರೇ ಹಾಕಬಾರ್ದು. ನೀರು, ಸೋಡಾ ಮತ್ತು ಹಿಟ್ಟು ಏನೂ ಹಾಕ್ದೇ ಮಾಡುವಂಥ sanks recipe ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಅದಕ್ಕೆ ಈ ಥರ ಒಂದು ನಾಲ್ಕು ಗಡ್ಡೆ ಆಗುವಷ್ಟು ಈರುಳ್ಳಿನ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಪುದೀನ ಫ್ಲೇವರ್ಗೋಸ್ಕರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ತೊಳ್ಕೊಂಡು ಒಂದು ಸಣ್ಣ ಸಣ್ಣಕ್ಕೆ ಈ ಥರ ಕಟ್ ಮಾಡಿ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಕರಿಬೇವು ಮತ್ತು ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಕಪ್ ಮಾಡ್ತಾ ಇರೋದಲ್ಲ, ಅದಕ್ಕೆ ಈ ಥರ ಕ್ವಾಂಟಿಟಿಯಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಚಿಟಿಕೆ ಅಷ್ಟು ಲವಂಗ ಮತ್ತು ಚಕ್ಕೆ ಅಷ್ಟು ಒಂದು ಚಿಟಿಕೆ ಅಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇಷ್ಟೇ ಇಂಗ್ರೀಡಿಯೆಂಟ್ಸು, ಇನ್ನೇನು ಬೇಕಾಗಿಲ್ಲ. ಬರೀ ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಇದಕ್ಕೆ ನೀರು ಹಾಕಂಗಿಲ್ಲ. ಬ ಬರೀ ಈ ಥರ ನನ್ನ ವೀಡಿಯೋದಲ್ಲಿ ತೋರಿಸ್ದಾಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಸುಮ್ಮನೆ ಪ್ರೆಸ್ ಮಾಡಿ, ನಾವು ವಡೆ ಮಾಡ್ತೀವಲ್ಲ ಆ ಥರ ಪ್ರೆಸ್ ಮಾಡ್ಕೊಳ್ಬೇಕು ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೊಳುವಂಥ evening sanks recipe ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಈಗ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಅರ್ಧ ಲೀಟರಷ್ಟು ಆಯಿಲ್ನ ಹಾಕ್ಕೊಂಡು, ಆಯಿಲ್ ಅನ್ನೋದು ಬಿಸಿ ಆದ ನಂತರ ನನ್ನ ವೀಡಿಯೋದಲ್ಲಿ ತೋರಿಸ್ದಾಗೆ ಒಂದೊಂದಾಗಿ ಈ ಥರ ಬಿಟ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ನಾನು ಒಂದೊಂದಾಗಿ ಬಿಡ್ತಾ ಇದ್ದೀನಿ. ಸುಮ್ಮನೆ ಒಂಥರ ರೌಂಡ್ ಶೇಪ್ ಮಾಡ್ಕೋಬೇಕು, ಸುಮ್ಮನೆ ಈ ಥರ ಪ್ರೆಸ್ ಮಾಡಬೇಕು ಅಷ್ಟೇ. ಆದಷ್ಟು ತೆಳುವಾಗೆ ತಟ್ಕೊಳ್ಳಿ, ತುಂಬ ದಪ್ಪದಾಗಿ ಬಿಟ್ಟರೆ ಅಂತೂ ಒಳಗಡೆ ಫ್ರೈ ಆಗೋದಿಲ್ಲ. ದಪ್ಪ ಇದ್ದರೆ ತಿನ್ನೋಕ್ಕಂತೂ ಆಗೋದಿಲ್ಲ. ಸುಮ್ಮನೆ ತೆಳುವಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೂ ಫ್ರೈ ಆಗುತ್ತೆ. ಈಗ ನೋಡಿ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬ್ಲ್ಯಾಕ್ ಆಗೋದ್ರೆ ತಿನ್ನೋಕ್ಕಂತೂ ಚೆನ್ನಾಗಿರಲ್ಲ, ಹುಳಿ ಹುಳಿಯಾಗಿರುತ್ತೆ. ಆದಷ್ಟು ಯೆಲ್ಲೋ ಕಲರ್, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಈಗ ಅದೇ ರೀತಿಯೇ ಎಲ್ಲದನ್ನು ಹಿಟ್ಟಿರುತ್ತಲ್ಲ ಅದೇ ರೀತಿಯೇ ಎಲ್ಲನೂ ಹಾಕ್ಕೊಂಡು ಇದೇ ಥರ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಬೇಗನೂ ಮಾಡ್ಕೋಬೋದು. ನೋಡಿ, ಇಷ್ಟೇ ಸಿಂಪಲ್ಲಾಗಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಮಾಡುವಂಥ ಅಲಸಂದೆ ಹಾಕಿ sanks recipe ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ ನೋಡಿ. ಚಳಿಗಾಲದಲ್ಲಂತೂ ತುಂಬ ಸಖತ್ತಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.